ನಿಮಗೆ ಖುಷಿಯಾಗಿದ್ದರೆ, ನಿಮಗೆ ಪರ್ಚೇಸ್ ಮಾಡೋ ಇಂಟ್ರೆಸ್ಟ್ ಇದ್ದರೆ, ನಮ್ಮ ರೇಟ್ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಪ್ರೈಸ್ ನಿಮಗೆ ಖುಷಿಯಾಗಿದ್ದರೆ, ನಾವು ಇವಾಗ ತೋರಿ ನಾನಿವಾಗ ತೋರಿಸ್ತಿರೋ ವೆಹಿಕಲ್ ನಿಮಗೆ ಖುಷಿಯಾಗಿದ್ದರೆ, ಪರ್ಚೇಸ್ ಮಾಡಬೇಕಂತಿದ್ರೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. Hi everyone, welcome back to my channel. ಹಾಗೆ ಇವತ್ತು ನಮ್ಮ ಶೋರೂಮ್ನಲ್ಲಿರುವ ಕೆಲವೊಂದು ಗಾಡಿಗಳನ್ನು ಒಳ್ಳೆ ಪ್ರೈಸ್ ಮಾಡಿ, ಬೆಸ್ಟ್ ಪ್ರೈಸ್ ಮಾಡಿ ಇವತ್ತು ನಾನು ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೇನೆ. ನಿಮಗೆ ಖುಷಿಯಾಗಿದ್ದರೆ, ಇಂಟ್ರೆಸ್ಟ್, ನಿಮಗೆ ಪರ್ಚೇಸ್ ಮಾಡೋ ಇಂಟ್ರೆಸ್ಟ್ ಇದ್ದರೆ, ನಮ್ಮ ರೇಟ್ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಪ್ರೈಸ್ ನಿಮಗೆ ಖುಷಿಯಾಗಿದ್ದರೆ, ನಾನಿವಾಗ ತೋರಿಸ್ತಿರೋ ವೆಹಿಕಲ್ ನಿಮಗೆ ಖುಷಿಯಾಗಿದ್ದರೆ, ಪರ್ಚೇಸ್ ಮಾಡಬೇಕಂತಿದ್ರೆ ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಅಂತ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ಹಾಗೆ ನಾನು ನಿಮಗೆ ಇವಾಗ ಮೊದಲನೇದಾಗಿ ಕೊಡ್ತಾ ಇದ್ದೇನೆ ಎರಡು ಸಾವಿರದ ಹದಿನಾರು model C T hundred, third owner vehicle, H R number plate ಸಮೇತ ಆಗಿದೆ. ಇಂಜಿನ್ ತುಂಬ ಚೆನ್ನಾಗಿದೆ ನಿಮಗೆ, ಅದು ಎರಡು ಟೈರ್ ತುಂಬಾ ಚೆನ್ನಾಗಿದೆ. ಗುಡ್ ಕಂಡೀಷನ್ ವೆಹಿಕಲ್ ಅಂತ ಹೇಳ್ಬೋದು. ನಿಮಗೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹದಿನಾರು ಮಾಡಲ್ ಸಿ ಟಿ ಹಂಡ್ರೆಡನ್ನು ನಾನು ನಿಮಗೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಈ ವೆಹಿಕಲನ್ನು ಕೂಡ ನಾನು ನಿಮಗೆ ಇವಾಗ ತೋರಿಸಲಿಕ್ಕಿದ್ದೇನೆ. ಎಲ್ಲ ಗಾಡಿಗಳನ್ನು ತೋರಿಸ್ತಾ ಹೋದರೆ ತುಂಬ ಟೈಮ್ ಆಗ್ತದೆ. ನಾನು ನಿಮಗೆ ಕಂಡೀಷನ್ ಎಲ್ಲವೂ ಕೂಡ ನಿಮಗೆ ನಾನು ಇದ್ದ ರೀತಿಯಲ್ಲಿ ನಿಮಗೆ ಹೇಳ್ತೇನೆ, ನೀವು ಟೆನ್ಷನ್ ಮಾಡಬೇಕಾಗಿಲ್ಲ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, ಎರಡು ಸಾವಿರದ ಹದಿನೇಳು model, second owner Honda Aviator, very good condition vehicle. Engine ಅಂತೂ ತುಂಬಾ ಚೆನ್ನಾಗಿದೆ, ರನ್ನಿಂಗ್ ಕೂಡ ತುಂಬಾ ಚೆನ್ನಾಗಿದೆ, ಬಾಡ್ಲೈನ್ ಕೂಡ ತುಂಬಾ ಚೆನ್ನಾಗಿದೆ. ಇದನ್ನು ಕೂಡ ನಾನು ನಿಮಗೆ ಬರೀ ಮೂವತ್ತ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಹದಿನೇಳು ಮಾಡಲ್ ವೆಹಿಕಲನ್ನು ಬರೀ ಮೂವತ್ತೆರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಈ ವೆಹಿಕಲ್ ಅನ್ನು ಕೂಡ ನಾನು ನಿಮಗೆ ತೋರಿಸಲಿಕ್ಕಿದ್ದೇನೆ. ಹಾಗೆ ನಿಮಗೆ ಇವಾಗ ಈ ವೆಹಿಕಲ್ ಅನ್ನು ನೋಡ್ಬೋದು. ಕ್ಯಾಮರಾಮನ್ ಅವರ ಸಿಟಿ ಹಂಡ್ರೆಡ್ ಅನ್ನು ತೋರಿಸಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ, ನಮ್ಮ ಅಭಿಮಾನಿಗಳಿಗೆ, ನಮ್ಮ ಫಾಲೋವರ್ಸ್ಗಳಿಗೆ ಎಲ್ಲರಿಗೂ ಕೂಡ ಖುಷಿಯಾಗುವ ರೀತಿಯಲ್ಲಿ ತೋರಿಸಬೇಕು. ನೋಡಿ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಹಾಗೆ ನಿಮಗೆ ಇಲ್ಲಿ ಇದು ನೋಡ್ಬೋದು ನೋಡಿ, ಎರಡು ಸಾವಿರದ ಹದಿನೇಳು ಮಾಡೆಲ್ ಹೋಂಡಾ ಅವಿಟರ್ ತುಂಬಾ ಚೆನ್ನಾಗಿದೆ. ಇದನ್ನು ಕೂಡ ನಾನು ನಿಮಗೆ ತರ್ಟಿ ಟೂ ತೌಸಂಡಿಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, ಎರಡು ಸಾವಿರದ ಹದಿನೆಂಟು ಮಾಡೆಲ್, ಸಿಂಗಲ್ ಓನರ್. ನಿಮಗೆ ಇಲ್ಲಿ ನೋಡ್ಬೋದು, T V S Ntorq one twenty five, full option vehicle, top end vehicle ಅಂತ ಹೇಳ್ಬೋದು. Digital meter, Bluetooth facility, charging facility, ಹಾಗೆ ನಿಮಗೆ ಡಿಸ್ಕ್ ಬ್ರೇಕ್, ಮ್ಯಾಗ್ ವೀಲ್, ಐದು ಸಾವಿರ ರೂಪಾಯಿ ಎಕ್ಸ್ಟ್ರಾ ಫಿಟ್ಟಿಂಗ್ ಸಮೇತ ಇದೆ. ಸ್ಟೀಲ್ ಗಾರ್ಡಲ್ಲಿ ಇದೆ, ತುಂಬಾ ಚೆನ್ನಾಗಿದೆ. Self condition vehicle, very good condition vehicle ಅಂತ ಹೇಳ್ಬೋದು. ಇದನ್ನು ಕೂಡ ನಾನು ನಿಮಗೆ ಒಂದು ಮೂವತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಹದಿನೆಂಟು ಮಾಡಲ್ ವೆಹಿಕಲನ್ನು ಮೂವತ್ತೈದು ಸಾವಿರ ರೂಪಾಯಿಗೆ ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ್ ಹೀರೋ ಎಕ್ಸ್ಪಲ್ಸ್, ಕಮ್ಮಿ ಓಡಿರುವಂಥ ಒಂದು ವೆಹಿಕಲ್, ನಿಮಗೆ ತುಂಬಾ ಚೆನ್ನಾಗಿರುವಂಥ ಒಂದು ವೆಹಿಕಲ್, ಲೇಟೆಸ್ಟ್ ಮಾಡಲ್ ವೆಹಿಕಲ್. ಈ ಗಾಡಿ ಬಗ್ಗೆ ಏನು ಮಾತಾಡಲಿಕ್ಕೆ ನಾನು ನಿಮ್ಮಲ್ಲಿ ಹೇಳ್ತಾ ಇದ್ದೇನೆ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ್ ವೆಹಿಕಲನ್ನು, ಹೀರೋ ಎಕ್ಸ್ಪಲ್ಸ್ ವೆಹಿಕಲನ್ನು, ಟೂ ಹಂಡ್ರೆಡ್ ಸಿ ಸಿ ವೆಹಿಕಲನ್ನು ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ತೊಂಬತ್ತ ಐದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ತೊಂಬತ್ತೈದು ಸಾವಿರ ರೂಪಾಯಿಗೆ ಬೆಸ್ಟ್ ಪ್ರೈಸ್ ಮಾಡಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹೊಸ ಗಾಡಿಗೇನೋ ಒಂದು ಲಕ್ಷದ ಎಂಬತ್ತು ಸಾವಿರ ಏನೋ ಅಪ್ರೋಕ್ಸ್ ಇರಬೇಕು, ಗೊತ್ತಿಲ್ಲ. ನಿಮಗೆ ಗೂಗಲಲ್ಲಿ ನೋಡ್ಬೋದು, road tax on the road showroom price ಒಂದು ಲಕ್ಷದ ಎಂಬತ್ತು ಸಾವಿರ ಆಲ್ಮೋಸ್ಟ್ ಇರಬೇಕು. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, ಎರಡು ಸಾವಿರದ ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, ಎರಡು ಸಾವಿರದ ಹದಿನಾಲ್ಕು model R one five, very good condition vehicle. ಈ ವೆಹಿಕಲ್ ಅನ್ನು ಕೂಡ ನಿಮಗೆ ನೋಡ್ಬೋದು. ಎರಡು ಸಾವಿರದ ಹದಿನಾಲ್ಕು ಮಾಡಲ್ ವೆಹಿಕಲನ್ನು, ಆರ್ ಒನ್ ಫೈವ್ ವೆಹಿಕಲನ್ನು, ಗುಡ್ ಕಂಡೀಷನ್ ವೆಹಿಕಲನ್ನು ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡಲಿಕ್ಕಿದ್ದೇನೆ. ಬರೀ ನಲವತ್ತ ಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹದಿನಾಲ್ಕು ಮಾಡಲ್ ವೆಹಿಕಲನ್ನು ಬರೀ ನಲವತ್ತ ಮೂರು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ನಲವತ್ತ ಮೂರು ಸಾವಿರ ರೂಪಾಯಿಗೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ನಿಜವಾಗ್ಲೂ ಕೂಡ ಸ್ಟೂಡೆಂಟ್ಗಳು ಯೋಚನೆ ಮಾಡಲೇಬೇಕು. ಐವತ್ತು ಸಾವಿರ ರೂಪಾಯಿ, ಅರವತ್ತು ಸಾವಿರ ರೂಪಾಯಿ, ಎಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಎಫ್ ಜಿ ಬೈಕ್ ತಗೊಳ್ಳೋಕ್ಕಿಂತ ನಲವತ್ತ ಮೂರು ಸಾವಿರ ರೂಪಾಯಿಗೆ ಆರ್ ಒನ್ ಫೈವ್ ಬೈಕ್ ತಗೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ಯೋಚನೆ ಮಾಡಿ. ಯೋಚನೆ ಮಾಡಿಬಿಟ್ಟು ನೀವು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ, ಯೋಚನೆ ಮಾಡಿಬಿಟ್ಟು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಹಾಗೆ ನಾನು ನಿಮಗೆ ಇವತ್ತನ್ನು ಬೆಸ್ಟ್ ಪ್ರೈಸ್ ಮಾಡಿ ಕೊಡಲಿಕ್ಕಿದ್ದೇನೆ. ಹಾಗೆ ನಿಮಗೆ ಅಲ್ಲಿ ನೋಡ್ಬೋದು, ಎರಡು ಸಾವಿರದ ಹತ್ತು ಮಾಡಲ್ ಪ್ಯಾಷನ್ ಪ್ಲಸ್, ಅದನ್ನು ಕೂಡ ನಾನು ನಿಮಗೆ ಒಂದು ಬೆಸ್ಟ್ ಪ್ರೈಸ್ ಮಾಡಿ ಹದಿನೆಂಟು ಸಾವಿರ ರೂಪಾಯಿ ಕೊಡಲಿಕ್ಕಿದ್ದೇನೆ. ಹಾಗೆ ನಿಮಗೆ ಇಲ್ಲಿ ಪ್ಯಾಷನ್ ಪ್ರೋ ನೋಡ್ಬೋದು, ಎರಡು ಸಾವಿರದ ಹನ್ನೆರಡು ಮಾಡಲ್ ವೆಹಿಕಲ್, ಇದು ನಾನು ನಿಮಗೆ ಇಪ್ಪತ್ತ ಒಂದು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಎರಡು ಸಾವಿರದ ಹನ್ನೆರಡು ಮಾಡಲ್ ಪ್ಯಾಷನ್ ಪ್ರೋ ಅನ್ನು ಇಪ್ಪತ್ತೊಂದು ಸಾವಿರ ರೂಪಾಯಿ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಅಲ್ಲೊಂದು ಎರಡು ಸಾವಿರದ ಹನ್ನೊಂದು ಮಾಡಲ್ ಪ್ಯಾಷನ್ ಪ್ರೋ ನೋಡ್ಬೋದು, ಅದನ್ನು ನಾನು ನಿಮಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಇಪ್ಪತ್ತು ಸಾವಿರ ರೂಪಾಯಿಗೆ ಬೆಸ್ಟ್ ಪ್ರೈಸ್ ಮಾಡಿ ಕೊಡ್ತಾ ಇದ್ದೇನೆ. ಹಾಗೆ ನಿಮಗೆ ಇಲ್ಲಿ ನೋಡ್ಬೋದು, ಎರಡು ಸಾವಿರದ ಹದಿಮೂರು model second owner Yamaha F Z. ಸಣ್ಣ ಪುಟ್ಟಂತ ಒಂದು ಐದಾರು ಸಾವಿರ ರೂಪಾಯಿ ಕೆಲಸ ಇರಬೇಕು ಆಲ್ಮೋಸ್ಟ್ಲಿ. ಐದಾರು ಸಾವಿರ ರೂಪಾಯಿ ನಿಮಗೆ ಟೈರ್ ಕೂಡ ಆಗಿದೆ, ಫ್ರಂಟ್ ಟೈರ್ ಫ್ಲಾಟ್ ಆಗಿದೆ, ಹಿಂದ್ಗಡೆ ಟೈರ್ ಸ್ವಲ್ಪ ಇದೆ, ಪರವಾಗಿಲ್ಲ. ಹಾಗೆ ನಿಮಗೆ ಬ್ಯಾಟ್ರಿ ಸ್ವಲ್ಪ ತುಂಬ ಚೆನ್ನಾಗಿದೆ, ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ. ನಿಮಗೆ ಸಣ್ಣ ಪುಟ್ಟಂತ ಕೆಲಸ ತುಂಬಾ ಇದೆ, ಒಂದು ಐದಾರು ಸಾವಿರ ರೂಪಾಯಿ ಕೆಲಸ ಇರ್ಬೋದು. ಇರೋದನ್ನು ನಾನು ನಿಮಗೆ ಹೇಳ್ಬಿಟ್ಟು ಕೊಡ್ತೇನೆ. ಐದಾರು ಸಾವಿರ ರೂಪಾಯಿ ಕೆಲಸ ಇರ್ಬೋದು, ಒಂದು ಏಳು ಸಾವಿರ ರೂಪಾಯಿ ಕೆಲಸ ಇದೆ ಅಂತ ನೀವು ಅಂದ್ಕೊಳ್ಳಿ. ನಾನು ನಿಮಗೆ ಇದನ್ನು ಎರಡು ಸಾವಿರದ ಹದಿಮೂರು ಮಾಡಲ್ ವೆಹಿಕಲನ್ನು, ಸೆಕೆಂಡ್ ಓನರ್ ವೆಹಿಕಲನ್ನು ನಾನು ನಿಮಗೆ ಬೆಸ್ಟ್ ಪ್ರೈಸ್ ಮಾಡಿ ಬರೀ ಹತ್ತೊಂಬತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದೇನೆ. ಹದಿಮೂರು ಮಾಡಲ್ ವೆಹಿಕಲನ್ನು ಬರೀ ಹತ್ತೊಂಬತ್ತು ಸಾವಿರ ರೂಪಾಯಿಗೆ ನಾನು ನಿಮಗೆ ಕೊಡ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋದಲ್ಲಿರೋ ವೆಹಿಕಲ್ಗಳು ನಿಮಗೆ ಖುಷಿಯಾಗಿದ್ದರೆ, ವೆಹಿಕಲ್ಗಳ ಪ್ರೈಸೇ ನಿಮಗೆ ಖುಷಿಯಾಗಿದ್ದರೆ, ವೆಹಿಕಲ್ಗಳನ್ನೆಲ್ಲ ನಿಮಗೆ ಪರ್ಚೇಸ್ ಮಾಡಬೇಕಂತಿದ್ರೆ, ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡಬೇಕಂತಿದ್ರೆ, ಹೇಗೆ ನೀವು ವಿಸಿಟ್ ಮಾಡೋದಂದರೆ, ಡಿಸ್ಪ್ಲೇ ಮೇಲೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ನನ್ನ ನಂಬರ್ ಹಾಕಿರ್ತೇನೆ, ನಮ್ಮ ಆಫೀಸ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆಫೀಸ್ ಮ್ಯಾನೇಜರ್ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಹಾಗೆ ಎರಡು ಮೂರು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ. ಯಾವುದಾದ್ರೂ ಒಂದಕ್ಕೆಲ್ಲ ಒಂದು ನಂಬರಿಗೆ ಕಾಲ್ ಮಾಡಿಬಿಟ್ಟು ನಮ್ಮ ಶೋರೂಮಿಗೆ ನಿಮಗೆ ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು, ವಿಸಿಟ್ ಮಾಡ್ಬೋದು. ಈ ವೆಹಿಕಲ್ಗಳನ್ನೆಲ್ಲ ನಿಮಗೆ ಪರ್ಚೇಸ್ ಮಾಡ್ಬೋದು. ಹಾಗಾಗಿ ಇವತ್ತಿನ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ, ಇವತ್ತಿನ ವಿಡಿಯೋದಲ್ಲಿರುವ ವೆಹಿಕಲ್ಗಳ ಪ್ರೈಸೇ ನಿಮಗೆ ಖುಷಿಯಾಗಿದ್ದರೆ, ನಮ್ಮ ಶೋರೂಮೇ ನಿಮಗೆ ಖುಷಿಯಾಗಿದ್ದರೆ, ಈ ವಿಡಿಯೋ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದ್ರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ. ಹಾಗಾಗಿ ಇದೇ ಥರದ ನನ್ನಿಂದ ಸಾಧ್ಯವಾದಷ್ಟು ನಾನು ಅತಿ ಕಡಿಮೆ ಬೆಲೆಯಲ್ಲಿ ಕೊಡುವ ಪ್ರತಿಯೊಂದು ನನ್ನ ವೆಹಿಕಲ್ಗಳ ವಿಡಿಯೋಗಳನ್ನು ಕೂಡ ನಿಮಗೆ ನೋಡಬೇಕಂತಿದ್ರೆ, ನನ್ನ ಪ್ರತಿಯೊಂದು ವಿಡಿಯೋಗಳನ್ನು ಕೂಡ ನಿಮಗೆ ನೋಡಬೇಕಂತಿದ್ರೆ, ಎಂ ಎಂ ಶರಫುದ್ದೀನ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗದವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ, ಇಲ್ಲಾಂದರೆ ಬೇಡ. ಹಾಗಾಗಿ ನಮ್ಮ ಮುಂದಿನ ವಿಡಿಯೋಗಳಿಗಾಗಿ ಕಾಯ್ದಿರಿ. Thank you.